Hi friends, welcome to Anjali blog. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಇವಾಗ ಬೇಸಿಗೆ ಬಿಸಿಲು ತುಂಬ ಇದೆ, ತಂಪು ತಣ್ಣಗೆ ಏನಾದರೂ ಕುಡಿಬೇಕು ಅನಿಸುತ್ತೆ ನೋಡಿ. ಏನಾದರೂ ಮಾಡಿಕೊಂಡು ಕುಡಿಬೇಕು ತಣ್ಣಗೆ ಅಂತ ಅನಿಸುತ್ತೆ. ಈ ಥರ ತರ್ಬೂಜದ ಜ್ಯೂಸು, ಕರ್ಬೂಜ ಶರ್ಬತ್ತು ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹೇಗೆ ಮಾಡೋದೆಂದು ನೋಡೋಣ. ಇವಾಗ ಮನೆಯಲ್ಲಿ ಎಲ್ಲರೂ ಮನೆಯಲ್ಲೂ ಹಣ್ಣು ತೊಗೊಂಡು ಬರ್ತಾರೆ ಈ ಥರ. ಮತ್ತು ತರ್ಬೂಜ ಹಣ್ಣಿದ್ದರೆ ಇದರಿಂದ ಶರ್ಬತ್ತು ಹೇಗೆ ಮಾಡೋದೆಂದು ನೋಡೋಣ. ನಾನು ಕ್ಲೀನಾಗಿ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಹಣ್ಣು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನಮಗೆ ಜಾಸ್ತಿ ಬೇಕಾಗಲ್ಲ, ಒಂದು ಅರ್ಧ ತರ್ಬೂಜ ಆದರೆ ಸಾಕು ನೋಡಿ. ಕರ್ಬೂಜ ಅರ್ಧ ಆದರೆ ಸಾಕು. ಇವಾಗ ಕಟ್ ಮಾಡಿಕೊಂಡು ಎಲ್ಲ ಬೀಜಗಳನ್ನು ತಕ್ಕೋತಾ ಇದ್ದೀನಿ ನೋಡಿ. ಬೀಜ ಎಲ್ಲ ತಕ್ಕೋಬೇಕು ಫ್ರೆಂಡ್ಸ್. ಇವಾಗ ಬೀಜ ಎಲ್ಲ ಕ ತಕ್ಕೊಂಡೆ. ತಕ್ಕೊಂಡು ಇವಾಗ ಕಟ್ ಮಾಡ್ಕೋತೀನಿ ನೋಡಿ. ಕಟ್ ಮಾಡಿಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕಿದು, ಪೇಸ್ಟ್ ಮಾಡ್ಕೋಬೇಕು ನೋಡಿ. ಅದಕ್ಕೆ ನಾನು ಮೇಲ್ಗಡೆಯಿಂದ ಎಲ್ಲ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಈ ಥರ ತೆಗಿತಾ ಇದ್ದೀನಿ. ಇದೆಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕ್ಕೋಬೇಕು ನೋಡಿ, ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಶರ್ಬತ್ತು ಮಾಡಿ ಕುಡಿದು ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಬಿಸಿಲಂತೂ ತುಂಬ ಇದೆ ಫ್ರೆಂಡ್ಸ್. ಈ ಥರ ತಣ್ಣಗೆ ಏನಾದರೂ ಮಾಡ್ಕೊಂಡು ಕುಡಿಬೇಕು ಅನಿಸುತ್ತೆ. ಇವಾಗ ನೀವು ಮಾಡಿ ಎರಡು ದಿನ ಆದರೂ ಹಾಳಾಗಲ್ಲ, ಫ್ರಿಜ್ಜಲ್ಲಿ ಎರಡು ಮೂರು ದಿನ ಆದರೂ ಏನೂ ಆಗಲ್ಲ ನೋಡಿ. ಈ ಥರ ಮಾಡಿ ಇಡಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಕರ್ಬೂಜ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಪೇಸ್ಟ್ ಮಾಡ್ಕೋಬೇಕು ನಾವು. ಇವಾಗ ನೋಡಿ ರುಬ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಳ್ಳೋಣ. ಇವಾಗ ಹಾಕೋತಾ ಇದ್ದೀನಿ ನೋಡಿ, ಒಂದು ಬೌಲಲ್ಲಿ ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ ಇದು. ಈ ಕಡೆ ನೋಡಿ ಸಾಬ್ದಾಣಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಅಂತಾರೆ, ಮತ್ತು ನಮ್ಮ ಕಡೆ ಸಾಬುದಾಣಿ ಅಂತಾರೆ. ಇವಕ್ಕೆ ಒಂದೊಂದು ಸೈಡು ಒಂದೊಂದು ಥರ ಅಂತಾರಲ್ಲ, ಅದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ನಾಲ್ಕು ಸ್ಪೂನ್ ತೊಗೊಂಡು ಹುಗ್ಗಿ ಹುಗ್ಗಿ ಥರ ಏನಂತೀರ, ಸಾಬ್ದಾಣಿ ಹುಗ್ಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದು ಕುದಿಯಲು ಬಿಟ್ಟಿದ್ದೀನಿ. ಆ ಕಡೆ ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಳಿ. ಈ ಕಡೆ ನೋಡಿ ಒಂದು ಬೌಲ್ ತೊಗೊಂಡು ಅದಕ್ಕೆ ಸಬ್ಜಾ ಸೀಡ್ ತೊಗೊಂಡಿದ್ದೀನಿ. ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡೋಣ. ಹದಿನೈದು ನಿಮಿಷ ಬಿಟ್ಟರೆ ಚೆನ್ನಾಗಿ ನೆನೆಯುತ್ತೆ ನೋಡಿ. ಬನ್ನಿ ಈ ಕಡೆ ನೋಡಿ, ನಾನು ಸಾಬ್ದಾಣಿ ಕುದಿಸಲು ಇಟ್ಟಿದ್ನಲ್ಲ, ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ.
ಒಂದು ಹತ್ತು ನಿಮಿಷ ಆದರೆ ರೆಡಿ ಆಗುತ್ತೆ ನೋಡಿ. ಚಿಕ್ಕದಲ್ಲ, ಚಿಕ್ಕ ಸಾಬುದಾಣಿ ತೊಗೊಂಡಿದ್ದೀನಿ. ದಪ್ಪ ಸೈಜ್ದಿದ್ದರೆ ಅದು ಬೇಗ ಕುದಿಯಲ್ಲ, ಅದಕ್ಕೆ ಸ್ವಲ್ಪ ಚಿಕ್ಕ ಸೈಜ್ ಇದ್ದರೆ ತೊಗೊಳ್ಳಿ, ಚೆನ್ನಾಗಿರುತ್ತೆ ಸಾಬುದಾಣಿ ಹುಗ್ಗಿನೂ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕುದ್ದಿದೆ ನೋಡಿ. ಕುದ್ದ ಮೇಲೆ ಇಷ್ಟಾದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ. ಇದು ತೆಗೆದು ಗ್ಯಾಸ್ ಆಫ್ ಮಾಡಿಕೊಂಡು ತೆಗೆದು ತಣ್ಣಗಾಗಲು ಬಿಡೋಣ. ಈ ಕಡೆ ಮತ್ತೆ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕೋತಾ ಇದ್ದೀನಿ ನೋಡಿ. ಮನೆಯಲ್ಲಿ ಮಾಮೂಲಿ ಯಾವ್ದು ಹಾಲು ಬರುತ್ತೆ ನೋಡಿ, ಮಾಮೂಲಿ ನೀರು ಸ್ವಲ್ಪ ಗಟ್ಟಿ ಹಾಲಿದ್ದರೆ ತೊಗೊಳ್ಳಿ. ಒಂದು ಅರ್ಧ ಲೀಟ್ರ್ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಉಕ್ಕು ಬರೋ ತನಕ ಕುದಿಸೋಣ. ಈ ಕಡೆ ಮತ್ತೆ ಎರಡು ಸ್ಪೂನು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ ನೋಡಿ. ತೊಗೊಂಡು ಅದಕ್ಕೆ ತಣ್ಣಗಿರೋ ಹಾಲು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಗಂಟೆಲ್ಲ ಇಲ್ದಂಗೆ ಕಲಿಸ್ಕೋಬೇಕು ನೋಡಿ. ಇವಾಗ ಗಂಟೆಲ್ಲ ಇಲ್ದಂಗೆ ಕಲಿಸ್ಕೋತಾ ಇದ್ದೀನಿ ನೋಡಿ. ಈ ಥರ ಕಲಿಸ್ಕೊಂಡು ಇಟ್ಕೋಬೇಕು. ಇವಾಗ ಈ ಕಡೆ ನೋಡಿ ಹಾಲು ಇಟ್ಟಿದ್ದೀನಲ್ಲ, ಅದು ಉಕ್ಕು ಬಂದಿದೆ ನೋಡಿ. ಚೆನ್ನಾಗಿ ಉಕ್ಕು ಗರಂ ಆಗಿದೆ ಹಾಲು. ಗರಂ ಆದಮೇಲೆ ಅದಕ್ಕೆ ನಾಲ್ಕು ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಸ್ವೀಟು ಜಾಸ್ತಿ ಹೆಚ್ಚ ಕಮ್ಮ ಮಾಡ್ಕೊಳ್ಳಿ. ನನಗೆ ನಾಲ್ಕು ಸ್ಪೂನ್ ಸಾಕಾಯಿತು, ಇಷ್ಟು ಸಾಕು. ನಮ್ಮ ಮನೇಲಿ ತುಂಬ ಸ್ವೀಟ್ ತಿನ್ನಲ್ಲ, ಅದಕ್ಕೆ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಸಕ್ಕರೆ ಎಲ್ಲ ಕರಗಿದೆ. ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಕಸ್ಟರ್ಡ್ ಪೌಡ್ರ್ ಕಲಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್, ಅದು ಹಾಕೋಬೇಕು. ಅದು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ಗಂಟಾಗುತ್ತೆ. ಸ್ವಲ್ಪ ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡ್ಮೇಲೆ ಇವಾಗ ನೋಡಿ ಕುದೀತಾ ಇದೆ. ಚೆನ್ನಾಗಿ ಒಂದು ಐದು ನಿಮಿಷ ಕುದೀಲಿ. ಐದು ನಿಮಿಷ ಕುದ್ರೆ ಚೆನ್ನಾಗಾಗುತ್ತೆ ನೋಡಿ. ಇವಾಗ ನೋಡಿ ಚೆನ್ನಾಗಿ ಒಂದು ಐದು ನಿಮಿಷ ಆಯಿತು. ಐದು ನಿಮಿಷ ಆದಮೇಲೆ ಈ ಥರ ಕುದ್ದಿದೆ, ಕುದೀತಾ ಇದೆ ನೋಡಿ. ಇವಾಗ ಇದು ರೆಡಿಯಾಗಿದೆ. ರೆಡಿ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಡಬೇಕು. ಒಂದು ಅರ್ಧ ಗಂಟೆ ತಣ್ಣಗಾಗಲು ಬಿಡಬೇಕು ನೋಡಿ. ತಣ್ಣಗಾದ್ಮೇಲೆ ತಣ್ಣಗಾಗಲಿ ಇದು ಸೈಡಲ್ಲಿ ಇಡೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈ ಕಡೆ ನೋಡಿ ತಣ್ಣಗಾಗಿದೆ. ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ನಾನು. ಅರ್ಧ ಗಂಟೆ ಬಿಟ್ಟ ಮೇಲೆ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇವಾಗ ನಾನು ಕರ್ಬೂಜ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಆ ಪೇಸ್ಟ್ ಹಾಕೋತಾ ಇದ್ದೀನಿ ನೋಡಿ. ಜ್ಯೂಸ್ ಹಾಕೋತಾ ಇದ್ದೀನಿ. ತಣ್ಣಗಾಗಿರೋ ಕಸ್ಟರ್ಡ್ ಪೌಡ್ರು ಹಾಲು ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಮತ್ತು ಇದಕ್ಕೆ ಸಾಬುದಾಣಿ ಹುಗ್ಗಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು ಹಾಕೋಬೇಕು. ಅದು ಹಾಕ್ಕೊಂಡು ಮತ್ತು ಸಬ್ಜಾ ಸೀಡ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಹಾಕೋಬೇಕು ನೋಡಿ. ಚೆನ್ನಾಗಿ ನೆಂದಿದೆ. ಹದಿನೈದು ನಿಮಿಷ ಬಿಟ್ಟಿದ್ದೀನಿ ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗೆಲ್ಲ ಇವೆಲ್ಲ ಹಾಕೋಬೇಕು. ಇವಾಗ ಮತ್ತೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಬಾದಾಮ್, ಕಾಜು ಮತ್ತು ಪಿಸ್ತಾ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ಇವಾಗ ಕಲಿಸ್ಕೋತಾ ಇದ್ದೀನಿ ನೋಡಿ, ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಾಗುತ್ತೆ. ಇವಾಗ ಒಂದು ಬೌಲಲ್ಲಿ ಹಾಕಿ ಇಟ್ಕೋತೀನಿ. ಒನ್ ಅವರು ಫ್ರಿಜ್ಜಲ್ಲಿ ಇಡಬೇಕು, ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕೆ ಒಂದು ಪ್ಲೇಟ್ ಮುಚ್ಕೊಂಡು ಒನ್ ಅವರು ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ಒನ್ ಅವರ್ ಆಗಿದೆ ನೋಡಿ. ಒನ್ ಅವರ್ ಆದಮೇಲೆ ತಣ್ಣಗಾಗಿದೆ. ಇವಾಗ ಸರ್ವ್ ಮಾಡೋಣ. ತುಂಬ ಚೆನ್ನಾಗಾಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಎರಡು ದಿನ ಮೂರು ದಿನ ಆದರೂ ಹಾಳಾಗಲ್ಲ, ಫ್ರಿಜ್ಜಲ್ಲಿಟ್ಟು ಕುಡಿಬೋದು. ಒಂದು ಸರಿ ಮಾಡಿಕೊಂಡ್ರೆ ಎರಡು ದಿನ ಆದರೂ ಹಾಳಾಗಲ್ಲ ನೋಡಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡೀರಿ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್, ನಮಗೂ ಎಲ್ರಿಗೂ ಇಷ್ಟ ಆಯಿತು ನೋಡಿ. ಫೈನಲ್ ರಿಸಲ್ಟ್ ಹೀಗಿದೆ ನೋಡಿ. ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪೂರ್ತ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು friends. Thank you, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ.